ನಮಸ್ತೆ, ನಾನು ನಿಮ್ಮ Doctor Chaya, Serenity Wellness ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ ಮನಸ್ಸನ್ನು ಹೇಗೆ ಶಾಂತವಾಗಿ ಮತ್ತು ಸ್ಥಿರವಾಗಿ ಕಾಪಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ನಮ್ಮ ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ, ಯಾವೆಲ್ಲ ಸಲಹೆಗಳನ್ನು ಹೇಳಿದ್ದಾರೆ ಅಂತ ತಿಳ್ಕೊತಾ ಹೋಗೋಣ. ಕೆಲವ್ರು ಏನು ಮಾಡ್ತಿರ್ತಾರೆ, ತುಂಬ ಓವರ್ ಥಿಂಕಿಂಗ್ ಮಾಡ್ತಿರ್ತಾರೆ. ಅಂದರೆ ಏನಾದರೂ ಒಂದು ಯೋಚನೆ ಮಾಡ್ತಾನೇ ಇರ್ತಾರೆ, ಅನ್ನೆಸೆಸರಿ ಥಾಟ್ಸು, ಬೇಡದೇ ಇರುವಂತಹ ಯೋಚನೆಗಳನ್ನು ಮಾಡ್ತಾನೆ ಇರ್ತಾರೆ. ಇದರಿಂದ ಏನಾಗುತ್ತೆ, ಸಾಕಷ್ಟು ಒಂದು ರೀ ಅದಕ್ಕೆ ಒಂದು ರೀತಿಯಾದಂತಹ ಸ್ಟ್ರೆಸ್ ಉಂಟಾಗತ್ತೆ, ಆಂಗ್ಸೈಟಿ, ಫಿಯರು, ಡಿಪ್ರೆಷನ್ನು, ಇನ್ಸೋಮ್ನಿಯಾ ಅಥವಾ ನಿದ್ರಾಹೀನತೆ ಅಂತ ಕರಿತೀವಿ. ಈ ಥರದ ಸಾಕಷ್ಟು ಮನೋವಿಕಾರಗಳಿಗೆ ಇದು ಕಾರಣ ಆಗುವಂಥದ್ದು ಓವರ್ ಥಿಂಕಿಂಗ್. ಅಷ್ಟೇ ಅಲ್ಲದೆ ಕೆಲವೊಂದ್ಸಲ ಒಂದು ರೀತಿಯಾದಂತಹ ಕಿರ್ಕಿರಿ ಇರ್ಬೋದು, ಇರಿಟೇಷನ್ನು ಅಥವಾ ಸೈಕೋಸೊಮ್ಯಾಟಿಕ್ ಡಿಸೀಸಸ್ ಅಂತ ಕರಿತೀವಿ. ಸೈಕೋಸೊಮ್ಯಾಟಿಕ್ ಅಂದರೆ ಸೈಕ್ ಅಂದರೆ ಮೈಂಡ್, ಸೋಮ ಅಂದರೆ ಬಾಡಿ, ಅಂದರೆ ಮಾನಸಿಕ ವಿಕಾರಗಳಿಂದ ನಮ್ಮ ದೈಹಿಕದಲ್ಲಿ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಳೋಕೆ ಶುರುವಾಗುವಂಥದ್ದು. ಇದನ್ನ ಸೈಕೋಸೊಮ್ಯಾಟಿಕ್ ಡಿಸೀಸಸ್ ಅಂತ ಕರೆಯುವಂಥದ್ದು. ಈ ಎಲ್ಲ ಒಂದು ಏನೊಂದು ಅವಸ್ಥೆಗಳಲ್ಲೂ ನಾವು ಏನು ಮಾಡಬಹುದು, ಆ ನಮ್ಮ ಆಯುರ್ವೇದ ಗ್ರಂಥ ಏನ್ ಹೇಳಿದೆ ಅಂತ ಈ ಒಂದು ಸಂಚಿಕೆಯಲ್ಲಿ ನಾವು ತಿಳ್ಕೊಂತ ಹೋಗೋಣ. ನಮ್ಮ ಆಯುರ್ವೇದ ಸಂಹಿತೆಯಲ್ಲಿ ಕೆಲವೊಂದು ಆಯುರ್ವೇದ ಸಿದ್ಧಾಂತಗಳನ್ನ ಹೇಳಿದ್ದಾರೆ, ಅಂದ್ರೆ ಕೆಲವೊಂದು ಪ್ರಿನ್ಸಿಪಲ್ಸ್ ಬಗ್ಗೆ ಹೇಳಿರುವಂಥದ್ದು. ನಾವು ಅದನ್ನ ಸರಿಯಾಗಿ ಫಾಲೋ ಅಥವಾ ಪಾಲನೆ ಮಾಡ್ಕೊಂತ ಹೋದ್ರೆ ನಾವು ನಮ್ಮ ಮನಸ್ಸನ್ನ ಸಾಕಷ್ಟು ಒಂದು ಶಾಂತವಾಗಿ ಮತ್ತೆ ಸ್ಥಿರವಾಗಿ ಇಡ್ಲಿಕ್ಕೆ ಕೂಡ ಬಹಳನೇ ಸಹಾಯಕ. ಹಾಗಿದ್ರೆ ಬನ್ನಿ, ಇವತ್ತು ಒಂದು ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಟಿಪ್ಸ್ ಅಥವಾ ಒಂದು ಸೆವೆನ್ ಟಿಪ್ಸ್ ಬಗ್ಗೆ ನಾವು ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ಆಯುರ್ವೇದ ದಿನಚರ್ಯದಲ್ಲಿ ಏನ್ ಹೇಳ್ತಾರೆ, ಬ್ರಾಹ್ಮೇ ಮುಹೂರ್ತೆ ಉತ್ತಿಷ್ಠೆ ಸ್ವಸ್ಥೋ ರಕ್ಷಾರ್ಥಮಾಯುಷಃ ಅಂತ. ಇದು ನಮ್ಮ ವಾಗ್ಭಟ ಋಷಿಯವರು ಹೇಳುವಂಥದ್ದು. ಇದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಬ್ರಾಹ್ಮಿ ಮುಹೂರ್ತ ಅಂದ್ರೆ ಬಿಫೋರ್ ಸನ್ರೈಸ್, ಒಂದು ಎರಡು ಗಂಟೆಗಳ ಕಾಲ ಮುಂಚೆ, ಸರಿಸುಮಾರು four A M to five thirty M ಒಳಗಡೆ ಹೇಳಿದ್ರೆ ಉತ್ತಮ ಅಂತ. ಇದು ಕೆಲವೊಂದ್ಸಲ ಹವಾಮಾನಕ್ಕೆ ಕೂಡ ಸ್ವಲ್ಪ ಟೈಮಿಂಗ್ಸ್ ಚೇಂಜಸ್ ಆಗ್ತಾ ಹೋಗುತ್ತೆ. So four to five thirty A M ಒಳಗಡೆ ಎದ್ರೆ ಒಳ್ಳೇದು ಅಂತ ಒಂದು. ಮತ್ತೆ ಈ ಶ್ಲೋಕದಲ್ಲಿ ನಾವು ನೋಡ್ಬೋದು ರಕ್ಷಾರ್ಥಮಾಯುಷಃ ಅಂತ ಹೇಳ್ತಾರೆ, ಅಂದ್ರೆ ಆಯುವಿನ ಬಗ್ಗೆ ಹೇಳಿರುವಂಥದ್ದು. ಆಯು ಅಂದ್ರೆ ಏನು? ಜೀವನ ಅಥವಾ ಒಂದು ಲೈಫ್. ಸೊ ಆಯುರ್ವೇದ ಏನ್ ಹೇಳುತ್ತೆ, ಶರೀರೇಂದ್ರಿಯ ಸತ್ವಾತ್ಮ ಸಂಯೋಗೋ ಅಂತ. ಅಂದ್ರೆ ನಮ್ಮ ಇಂದ್ರಿಯಗಳು, ಶರೀರದಲ್ಲಿರುವಂತಹ ಇಂದ್ರಿಯಗಳು ಯಾವುವು, ಪಂಚ ಜ್ಞಾನೇಂದ್ರಿಯ ಆಗಿರ್ಬೋದು, ಪಂಚ ಕರ್ಮೇಂದ್ರಿಯ ಆಗಿರ್ಬೋದು, ಮತ್ತೆ ಸತ್ವ ಆತ್ಮ ಇವೆಲ್ಲವೂ ಕೂಡ, ಸತ್ವ ಅಂದ್ರೆ ಮನಸ್ಸು, ಆತ್ಮ ಅಂದ್ರೆ ಚೇತನಾ ಶಕ್ತಿ ಅಥವಾ ಕಾನ್ಶಿಯಸ್ನೆಸ್, ಇವೆಲ್ಲವೂ ಕೂಡ ಒಂದು ಸಂಯೋಗವಾಗಿದ್ರೆ ಮಾತ್ರ ಆಯುವನ್ನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿರುವಂಥದ್ದು. ಅಷ್ಟೇ ಅಲ್ಲದೆ ಆಯುರ್ವೇದ ಡೆಫಿನೇಷನ್, ಆಯುರ್ವೇದದಲ್ಲಿ ಕೂಡ ಒಬ್ಬ ಸ್ವಸ್ಥ ವ್ಯಕ್ತಿಯ ಡೆಫಿನೇಷನ್ ಕೂಡ ಈ ರೀತಿಯಾಗಿ ಹೇಳಿರುವಂಥದ್ದು. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ಯವಿಧಿ ಇತ್ಯಭಿಧೀಯತೆ ಅಂತ ಹೇಳ್ತಾರೆ. ಅಂದ್ರೆ ದೋಷ ಆಗಿರ್ಬೋದು, ಧಾತು, ಅಗ್ನಿ ಇವೆಲ್ಲವೂ ಒಂದು ಸಾಮ್ಯಾವಸ್ಥೆಯಲ್ಲಿ ಇರುವಂಥದ್ದು. ಜೊತೆಗೆ ಪ್ರಸನ್ನಾತ್ಮೇಂದ್ರಿಯ ಮನಃ ಅಂತ ಹೇಳ್ತಾರೆ. ಸೊ ಇಲ್ಲಿ ಏನ್ ಬಂತು, ಮನಸ್ಸಿಗೂ ಕೂಡ ಪ್ರಾಮುಖ್ಯತೆಯನ್ನ ಕೊಡ್ಲೇಬೇಕಾಗತ್ತೆ. ಒಂದು ಮನಸ್ಸು ಕೂಡ ಶಾಂತವಾಗಿರ್ಬೇಕು ಅಂತ ನಮ್ಮ ಶಾಸ್ತ್ರಗಳಲ್ಲಿ ಆ ಹೇಳಿರುವಂಥದ್ದು. ಹಾಗಾಗಿ ಈ ಒಂದು ಮನಸ್ಸನ್ನ ಸ್ಥಿರವಾಗಿ ಮತ್ತೆ ಶಾಂತವಾಗಿ ಇಟ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ನೋಡ್ಬೇಕು ಸ್ವಾಸ್ಥ್ಯ ಅಥವಾ ಆರೋಗ್ಯಕರ ವ್ಯಕ್ತಿ ಆ, ಆಗ್ಬೇಕು ಅಂತಂದ್ರೆ. ಹಾಗಾಗಿ ನಮ್ಮ ಈ ಒಂದು ಆಯುವಿನ ರಕ್ಷಣೆಗೋಸ್ಕರ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಆ, ಎದ್ದೇಳೋದು ಬಹಳನೇ ಮುಖ್ಯ ಆಗುವಂಥದ್ದು. ಈ ಒಂದು ಟಿಪ್ನ ನಾವು ಫಾಲೋ ಮಾಡಿದ್ರೆ ನಮ್ಮ ಆಯುವಿನ ರಕ್ಷಣೆಯನ್ನ ನಾವು ಮಾಡ್ಕೋಬಹುದು, ಮನಸ್ಸನ್ನು ಕೂಡ ಶಾಂತವಾಗಿ ನಾವು ಕಾಪಾಡ್ಕೋಬಹುದು. ಇನ್ನು ಮುಂದೆ ಹೋಗ್ತಾ ಹೋದ್ರೆ ಎರಡನೇ ಟಿಪ್ ಏನಂತಂದ್ರೆ, ಆ, ಯೋಗಾಸನ ಇರ್ಬೋದು, ಪ್ರಾಣಾಯಾಮ, ಧ್ಯಾನ ಇವೆಲ್ಲವನ್ನು ನಮ್ಮ ಆ, ದಿನಚರ್ಯದಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳುವಂಥದ್ದು. ಯೋಗದಲ್ಲಿ ಏನು ಹೇಳ್ತಾರೆ, ಯೋಗ ಚಿತ್ತವೃತ್ತಿ ನಿರೋಧ ಅಂತ ಅಲ್ವಾ. ಅಂದ್ರೆ ನಮ್ಮ ಅನ್ನೆಸೆಸರಿ ಥಾಟ್ಸ್ ಇರ್ಬೋದು, ಇವನ್ನೆಲ್ಲ ಒಂದು ನಿಯಂತ್ರಣದಲ್ಲಿ ಇಡಬಹುದು. ನಮ್ಮ ದೈಹಿಕ ಮತ್ತೆ ಮಾನಸಿಕ ಕಾಯಿಲೆಗಳಿಂದ ನಾವು ರಕ್ಷಿಸಿಕೊಳ್ಳಬಹುದು ಅಂತ ಹೇಳುವಂಥದ್ದು. ಭಗವದ್ಗೀತೆಯಲ್ಲೂ ಕೂಡ ಹಾಗೆ ಹೇಳೋದಲ್ವಾ, ಸಮತ್ವಂ ಯೋಗ ಉಚ್ಯತೆ, ಸಾಮ್ಯಾವಸ್ಥೆಯಲ್ಲಿ ಎಲ್ಲವೂ ಇರಬೇಕು ಅಂತ ಹೇಳುವಂಥದ್ದು. ಆಯುರ್ವೇದ ಕೂಡ ಸ್ವಸ್ಥ ವ್ಯಕ್ತಿಯ ಡೆಫಿನೇಷನ್ ಕೂಡ ಹಾಗೆ ಹೇಳ್ತಾರೆ, ಸಮದೋಷ ಅಂತ. ಹಾಗಾಗಿ ಸಾಮ್ಯಾವಸ್ಥೆಯಲ್ಲಿ ಎಲ್ಲವೂ ಇರಬೇಕಾಗಿರುವಂಥದ್ದು. ಸೊ ಹಾಗಾಗಿ ಆಯುರ್ವೇದ ಆಗ್ಲಿ ಯೋಗ ಆಗ್ಲಿ ಇವೆರಡು ಕೂಡ ಒಂದಕ್ಕೊಂದು they one kind of they complement each other ಅಂತ ಹೇಳುವಂಥದ್ದು. ಹಾಗಾಗಿ ನಾವ್ ಯಾವಾಗ ಈ ರೀತಿಯಾದಂತಹ ಅಭ್ಯಾಸಗಳನ್ನ ನಾವು ರೂಢಿಸ್ಕೊಳ್ತೀವೋ ಆಗ ನಾವು ಮನಸ್ಸು ಕೂಡ ಆ, ಶಾಂತವಾಗಿರ್ಲಿಕ್ಕೆ ಸಾಧ್ಯ ಅಂತ ಹೇಳುವಂಥದ್ದು. ಮುಂದೆ ಹೋಗ್ತಾ ಹೋದ್ರೆ ಮನ ಮನಸ್ಸಿಗೆ ಮನಸ್ಸಿನ ಆಹಾರ ಏನಪ್ಪ ಇದು, ಮನಸ್ಸಿನ ಆಹಾರದ ಬಗ್ಗೆ ಆ, ಅಂತ ನಾವು ನೋಡ್ತಾ ಹೋದ್ರೆ, ನಾವೆಲ್ಲ ನಾವು ಏನು ಆಹಾರ ಸೇವನೆ ಮಾಡ್ತೀವೋ ಅದ್ರ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸ್ತೀವಿ ಅಲ್ವಾ. ನಾವು ಹಳಸಿದ ಆಹಾರ ಊಟ ಮಾಡಲ್ಲ, ಕೆಲವೊಂದು ಹೊರಗಿನ ಆ, ಪದಾರ್ಥಗಳನ್ನ ನಾವು ಸೇವ್ ಸೇವನೆ ಮಾಡಲ್ಲ. ಯಾಕೆಂದ್ರೆ ಅದರಿಂದ ನಮ್ಗೆ ಏನಾದ್ರೂ ಕಾಯಿಲೆ ಬಂದ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಇವೆಲ್ಲವನ್ನು ನಾವು ಅವಾಯ್ಡ್ ಮಾಡ್ತೀವಿ. ಹಾಗೇನೆ ನಮ್ಮ ಮನಸ್ಸಿನ ಆಹಾರ ಕೂಡ ಇಂಪಾರ್ಟೆಂಟ್. ಏನು ಮನಸ್ಸಿನ ಆಹಾರ? Which is the source of information. ನಮ್ಮ ಮನಸ್ಸಿಗೆ ಹೋಗುವಂತಹ ಮಾಹಿತಿ ಕೂಡ ಬಹಳ ಇಂಪಾರ್ಟೆಂಟ್. ಸ್ಪೆಸಿಫಿಕಲಿ ಬೆಳಗ್ಗಿನ ಸಮಯ ನಾವು ಯಾವ ಮಾಹಿತಿಯನ್ನ ನಾವು ನಮ್ಮ ಮನಸ್ಸಿನೊಳಗೆ ಹೋಗುತ್ತೆ. ಅದು ಬಹಳ ಮುಖ್ಯ ಆಗಿರುತ್ತೆ. ಅದು ಸತ್ವ ಗುಣ ಆಗಿರುವಂತಹ ಮಾಹಿತಿ ಇರಬೇಕು. ಫಾರ್ ಎಕ್ಸಾಂಪಲ್, ಬೆಳಗಿನ ಸಮಯ ನೀವು ಭಜನ್ಸ್ ಮಾಡೋದಿರ್ಬೋದು ಅಥವಾ ಪಾಸಿಟಿವ್ ಥಾಟ್ಸ್ ಕೇಳೋದಿರ್ಬೋದು. ಕೆಲವೊಂದ್ಸಲ ಸಾಕಷ್ಟು ಪುಸ್ತಕಗಳನ್ನ ಪಾಸಿಟಿವ್ ಅಫರ್ಮೇಷನ್ಸ್ ಇರುತ್ತೆ ಏನೋ ಆ ಥರದ್ ಓದೋದಿರ್ಬೋದು. ಕೆಲವರಿಗೆ ಓದೋ ಅಭ್ಯಾಸ ಇರಲ್ಲ, ಅಂಥವ್ರು ಏನ್ ಮಾಡ್ಬೋದು, ಆಡಿಯೋ ಬುಕ್ಸ್ ಅಂತ ಬರುತ್ತೆ, ಅದನ್ನು ಕೂಡ ನೀವು ಕೇಳಿಸ್ಕೊಂತ ಹೋಗ್ಬೋದು. ಇದು ಹಾಗಾಗಿ ಮನಸ್ಸಿನ ಆಹಾರ ಅಥವಾ ಮನಸ್ಸಿಗೆ ಹೋಗುವಂತಹ ಇನ್ಫಾರ್ಮೇಶನು ಬಹಳ ಇಂಪಾರ್ಟೆಂಟು. ಇದನ್ನು ಕೂಡ ನೀವು ಅಳವಡಿಸ್ಕೊಂಡ್ರೆ ಮನಸ್ಸು ಶಾಂತ ಮತ್ತೆ ಸ್ಥಿರವಾಗಿರಲು ಸಹಾಯಕ. ಮುಂದೆ ಹೋಗ್ತಾ ಹೋದ್ರೆ ನಾಲ್ಕನೇ ಟಿಪ್ ಯಾವ್ದಪ್ಪ ಅಂತಂದ್ರೆ ಆಯುರ್ವೇದ ಚಿಕಿತ್ಸೆಯ ಬಗ್ಗೆ. ಸೊ ಒಂದು ಅರ್ಥ ಮಾಡ್ಕೋಬೇಕು, ಆಯುರ್ವೇದ ಚಿಕಿತ್ಸೆನಲ್ಲಿ ಶಾರೀರಿಕ ವಿಕಾರಗಳಿಂದ ಕಾಯಿಲೆ ಬಂದ್ರ ಬಂದ್ ಬಂದಿದ್ದೇ ಆದ್ರೂ ಅಥವಾ ಮಾನಸಿಕ ವಿಕಾರಗಳಿಂದ ಕಾಯಿಲೆ ಬಂದಿದ್ದೇ ಆದ್ರೂ ಆಯುರ್ವೇದದಲ್ಲಿ ಏನ್ ಮಾಡ್ತಾರೆ, ಫಸ್ಟು ಪಾಸಿಟಿವ್ ಫ್ಯಾಕ್ಟರ್ ಏನು ಅಂತ ತಿಳ್ಕೊಬೇಕು. ಪಾಸಿಟಿವ್ ಅಂದ್ರೆ ಮೂಲ ಕಾರಣ ಏನು ಅಂತ ನಾವು ತಿಳ್ಕೊಬೇಕಾಗತ್ತೆ. ಅದು ಪ್ರಥಮ ಚಿಕಿತ್ಸೆ ಆಗುವಂಥದ್ದು. ಸೊ ಮನೋವಿಕಾರದ ಬಗ್ಗೆ ಆಯುರ್ವೇದ ಗ್ರಂಥದಲ್ಲಿ ಈ ರೀತಿಯಾಗಿ ಶ್ಲೋಕವನ್ನ ಶ್ಲೋಕದಲ್ಲಿ ವಿವರಣೆ ಮಾಡಲಾಗಿದೆ. ಏನಪ್ಪಾ ಅಂತಂದ್ರೆ, ಈರ್ಷಾ ಶೋಕ ಭಯ ಕ್ರೋಧ ಮಾನದ್ವೇಷಾದಯಶ್ಚಯೇ ಮನೋವಿಕಾರಾಸ್ತೆ ಅಪ್ಯುಕ್ತ ಸರ್ವೇ ಪ್ರಜ್ಞಾಪರಾಧ ಜಾಹ ಅಂತ. ಅಂದ್ರೆ ಈರ್ಷ, ಶೋಕ, ಕ್ರೋಧ, ಭಯ, ಅಭಿಮಾನ, ದ್ವೇಷ, ಈ ಎಲ್ಲ ಈ ಎಲ್ಲ ಮಾನಸಿಕ ವಿಕಾರಗಳನ್ನ ಅಥವಾ ಈ ಒಂದು ಭಾವನೆಗಳನ್ನ ಏನ್ ಹೇಳ್ತೀವಿ, ಈ ಸಾಕಷ್ಟು ಆ ಮನೋವಿಕಾರಗಳಿಗೆ ಇದು ಕಾರಣ ಆಗುವಂಥದ್ದು ಒಂದು. ಇದರಲ್ಲಿ ಒಂದು ಪದ ಇದೆ, ಪ್ರಜ್ಞಾಪರಾಧ ಅಂತ ಹೇಳ್ತಾರೆ. ಪ್ರಜ್ಞಾ ಅಪರಾಧ ಏನ ಏನಾದ್ರ ಅರ್ಥ ಅಂತಂದ್ರೆ, ನಮ್ಮ ಮನಸ್ಸು ಮತ್ತೆ ಬುದ್ಧಿ ಏನ್ ಮಾಡುತ್ತೆ, ಯಾವುದು ಸರಿ ಯಾವುದು ತಪ್ಪು ಅಂತ ನಮ್ಗೆ ಆ ತೋರಿಸ್ಕೊಡುವಂಥದ್ದು. ಯಾವಾಗ ನಾವು ನಮ್ಮ ಬುದ್ಧಿಗೆ ವಿರುದ್ಧವಾಗಿ ನಾವು ಹೋಗ್ ಹೋಗ್ತೀವಲ್ಲ, ತರ್ಕಕ್ಕೆ ವಿರುದ್ಧವಾಗಿ ನಾವು ಹೋದಾಗ ಅದು ಸಾಕಷ್ಟು ಈ ತರದ ಮಾನಸಿಕ ವಿಕಾರಗಳಿಗೆ ಕಾರಣ ಆಗುವಂಥದ್ದು. So this is the reason for all the ಮಾನಸಿಕ ವಿಕಾರಗಳಿಗೆ ಕಾರಣ ಅಂತ ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ ಹೇಳಿರುವಂಥದ್ದು.